Hi everyone, welcome back to my channel. So ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ನಾನು ಶುರು ಮಾಡ್ತೀನಿ. ಹಾಗೆ ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ಇದು ಸಂಡೇ ಬ್ಲಾಗ್ ಆಗಿರ್ತೈತಿ, ಯಾಕಂದ್ರೆ ಸ್ವಲ್ಪ ಎಡಿಟ್ ಮಾಡಿದ್ದು ಹಾಕೋದು ಲೇಟ್ ಆಗ್ತೈತಿ. ಸೊ ಅದಕ್ಕೆ ಅಂತೂ ಇಂತೂ ಶ್ರಾವಣ ಮುಗೀತು ನೋಡ್ರಿ. ಅದಕ್ಕೆ ನಾವು ಕೂಡ ಇವತ್ತು ನಾನ್ ವೆಜ್ ಮಾಡಾತಿದ್ವಿ. ಹಾಗೆ ನಮ್ಮ ಮನೆಯವ್ರು ಕೂಡ ನನಗೆ ಹೆಲ್ಪ್ ಮಾಡಾತಿದ್ರು, ಸ್ವಲ್ಪ ಕೊಬ್ಬರಿ ಅದು ತೆಗೆದು ಕೊಡಾತಿದ್ರು. ಯಾಕಂದ್ರೆ ಸಂಡೇ ಅಂದಮೇಲೆ ಸ್ವಲ್ಪ ಕೆಲಸ ಎಲ್ಲ ಜಾಸ್ತಿ ಇರ್ತೈತಿ. ಸೊ ಒಬ್ಬರಿಗೆ ಮಾಡೋಕ್ಕಾಗಂಗಿಲ್ಲ. ಸೊ ಅದಕ್ಕೆ ನಮ್ಮ ಮನೆಯವ್ರು ಕೂಡ ನಂಗೆ ಹೆಲ್ಪ್ ಮಾಡಾತಿದ್ರು. ಹಾಗೆ ಇಲ್ಲಿ ಮಸಾಲೆಗೆ ಅಂಥೇಳಿ ಈರುಳ್ಳಿ, ಟೊಮ್ಯಾಟೊ ಹಾಗೆ ಮತ್ತು ಕೊಬ್ಬರಿ ಎಲ್ಲ ರೆಡಿ ಮಾಡಿಕೊಟ್ರು ನಮ್ಮ ಮನೆಯವರು. ನಾನಿಲ್ಲಿ ಈಗ ಇದನ್ನು ಸರಿಯಾಗಿ ಫ್ರೈ ಮಾಡ್ಕೋತೀನಿ. ಮಾಡಿಕೊಂಡು ಮಸಾಲೆ ಮಿಕ್ಸಿ ಮಾಡ್ತೀನಿ. ಹಾಗೆ ನನ್ನ ಮಗನೂ ಕೂಡ ನನಗೆ ಸ್ವಲ್ಪ ಹೆಲ್ಪ್ ಮಾಡಾತಿರ್ತಾನೆ ಸಂಡೇ ಅಂದಮೇಲೆ.
ಮಮ್ಮಿ ಏನ ಮಾಡತ್ತಿ ಮಮ್ಮಿ?
ನಾ ಇವತ್ತು ನಿಂಗೆ ಇಷ್ಟವಾದ ಚಿಚ್ಚಿ ಚಿಕನ್, ಇಲ್ಲೇ ಮಟನ್ ಐತಿ.
ಇದಿಲ್ಲ.
ಇದು ಮಸಾಲೆ ಅಪ್ಪಾಜಿ, ಮಸಾಲೆ ರೆಡಿ ಮಾಡ್ಕೋತೀನಿ.
ಮಸಾಯಿ ಇದೇನು ಮಮ್ಮಿ?
ಅದು ಚಿಕನು.
ಇದೇನು?
ಹೇಳಿದ್ನಲ್ಲ, ಈಗ ಮಟನಿಗೆ ಮಸಾಲೆ ರೆಡಿ ಮಾಡ್ಕೋತೀನಿ.
ಮಸಾಯಿ. ಹ್ಮ್. ಇಲ್ಲಿ ಅದು ಬಾಜಿನ ಮಮ್ಮಿ?
ಇದು ರೈಸ್.
ಐಸ್.
ಹ್ಮ್
ಹ್ಮ್.
ರೈಸ್ ಇಟ್ಟೇನಿ.
ಐಸ್. ಹ್ಮ್. ಮತ್ತೇನು? ಮಟನ್ ಕಟ್ ಮಾಡತ್ತೆ ನೋಡಿ.
ಹ್ಮ್ ಮಟನ್ ಕಟ್ ಮಾಡತ್ ಅದು ಅಲ್ಲಿ ಸರಿಯಾಗಿ ಕಟ್ ಮಾಡಿ ಕೊಟ್ಟಿದ್ದಿಲ್ಲ ಅವ್ರು.
ಹ್ಮ್.
ಅದಕ್ಕೆ ಮನೆಗೆ ಬಂದ್ಮೇಲೆ ಮತ್ತೆ ಸ್ವಲ್ಪ ಸರಿಯಾಗಿ ಸಣ್ಣ ಸಣ್ಣ ಕಟ್ ಮಾಡಿದ್ರೆ ಇದಾಗುತ್ತೆ. ಮಕ್ಕ ಸುವಿದ್, ನಿನಗೇನು ಇಷ್ಟ ಹೇಳು?
ನನಗೆ ಸೈಡ್
ಏನು? ಚಿಕನ್.
ಇದೆ.
ಹೆಸರು ಹೇಳೋದು.
Chicken mutton.
Chicken mutton ಎರಡು.
ಹ್ಮ್.
ಇದು ನಮ್ಮ ಸುವಿದಿಗೆ favourite chocolate. Chocolate.
Chocolate chocolate full chocolate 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 dosa.
So Sunday ಯಾರ್ಯಾರ ಮನೆಯೊಳಗೆ ಏನೇನು ಸ್ಪೆಷಲ್ ಮಾಡಿರ ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಭಾಳ ದಿನ ಅಂತ ನೋಡ್ರಿ ನಾವು ಈಗ ಶ್ರಾವಣ ಅಲ್ಲ, ಸೊ ತರಿಸಿದ್ದಿಲ್ಲ, ಇವತ್ತು ತರಿಸಿದ್ವಿ. ಸೊ ಫ್ರೆಂಡ್ಸ್, ನಾನೀಗ ಮಟನ್ ಎಲ್ಲ ಒಗ್ಗರಣೆ ಹಾಕಿದೆ ನೋಡಿ, ನೀವು ನೋಡ್ತಾ ಇರ್ಬೋದು.
ಮನಿ ಕಳ್ಳ ಕಳ್ಳೆ ಕೃಷ್ಣ ಹೆಂಗೆ ನೋಡತ್ತಾನ. ಹಾಗೆ ಚಿಕನ್ ಕೂಡ ಇಲ್ಲಿ ಒಂದು ಕಡೆ ಒಗ್ಗರಣೆ ಹಾಕಿ ಬೇಯಕ್ಕಿಟ್ಟೆ. ಈಗ ಇದು ಸರಿಯಾಗಿ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ಈಗ ಚಿಲ್ಲಿ ಪೌಡ್ರ್ ಹಾಕ್ತೈತಿ. ನಾವು ಚಿಕನ್ಗೆ ಜಾಸ್ತಿ ಮಸಾಲೆ ಹಾಕಕ್ಕೆ ಹೋಗಂಗಿಲ್ಲ, ಜಸ್ಟ್ ರೆಡ್ ಚಿಲ್ಲಿ ಪೌಡ್ರ್ ಹಾಗೆ ಚಿಕನ್ ಮಸಾಲೆ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೀವಿ ಅಷ್ಟೆ. ಜಾಸ್ತಿ ಮಸಾಲೆ ಆದರೆ ತಿನ್ನಕ್ಕೆ ಸರಿ ಅನಿಸಲ್ಲ, ಸೊ ಅದಕ್ಕೆ. ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ಈಗ ಚಿಕನ್ ರೆಡಿ ಮಾಡತ್ತೀನಿ. ಸೊ ಇಲ್ಲಿಗ ಮಟನ್ ಒಂದು ಸ್ವಲ್ಪ ಆಯಿತು. ಹಾಗೆ ಇಲ್ಲಿ ಈಗ ಚಿಕನ್ ರೆಡಿ ಮಾಡತ್ತೀನಿ. ಓಕೆ, ಈಗ ಫೈನಲಿ ಎಲ್ಲ ಅಡುಗೆ ಆಯ್ತು ನೋಡ್ರಿ. ಈಗ ಊಟ ಮಾಡಬೇಕು. ಬರ್ರಿ ಎಲ್ಲರೂ ಸೇರಿ ಇವತ್ತು ಬಾಡೂಟ ಮಾಡೋಣ ನಮ್ಮನೆಗೆ. ಹಾಗೆ ಇವತ್ತು ಊಟಕ್ಕೆ ಏನೇನು ವೆರೈಟಿ ಅಡುಗೆ ಮಾಡೇವಂದ್ರೆ ಮಟನ್ ಸಾರು ಮತ್ತು ಚಿಕನ್ ಗ್ರೇವಿ, ಅದ್ರ ಜೊತೆ ರೊಟ್ಟೆ ಮತ್ತು ಈರುಳ್ಳಿ ಹಾಗೆ ಲಿಂಬು. ಹಾಗೆ ನನ್ನ ಮಗನೂ ಕೂಡ ಊಟ ಮಾಡಾತಿದ್ದ, ಮಸ್ತಾಗೈತೆ ಅಂತ ಹೇಳತ್ತಿದ್ದ. ಅಂತೂ ಇಂತೂ ಎಲ್ಲರೂ ಭರ್ಜರಿ ಊಟ ಆಯ್ತು ನೋಡ್ರಿ ಇವತ್ತು ಬಾಡೂಟ. ಓಕೆ ಫ್ರೆಂಡ್ಸ್, ಫೈನಲಿ ಎಲ್ಲರದು ಊಟ ಆಯ್ತು. ಈಗ ನೀವು ಇವತ್ತು ಏನೇನು ಸ್ಪೆಷಲ್ ಅಡುಗೆ ಮಾಡಿದ್ರೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. Okay, bye, see you next video.